ಸಿದ್ಧಾರ್ಥ್ ಚಕ್ರವರ್ತಿ ಬೆಂಗಳೂರಿನ ಆಗರ್ಭ ಶ್ರೀಮಂತ ಮೋಹನ್ ಚಕ್ರವರ್ತಿಯವರ ಏಕೈಕ ಪುತ್ರ. ತಾಯಿ ಮೇನಕಾ ಚಕ್ರವರ್ತಿ. ಮೇನಕಾ ಚಕ್ರವರ್ತಿ ಅವ್ರಿಗೆ ಫ್ರೆಂಡ್ಸ್ ಜೊತೆ ಪಾರ್ಟಿ ಟ್ರಿಪ್ ಅಂತ ತಿರುಗೋಕೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಆದರೆ ಮಗ ಅಂದರೆ ತುಂಬಾ ಪ್ರೀತಿ. ಮಗನ ಮೇಲಿನ ಪ್ರೀತಿ ವ್ಯಾಮೋಹದಿಂದ ಅವನು ಮಾಡೋ ತಪ್ಪು ಕೆಲಸಗಳನ್ನ ಕೂಡ ತಪ್ಪು ಅಂತ ಹೇಳದೆ ಮಗನಿಗೆ ಸಪೋರ್ಟ್ ಮಾಡ್ತಾಯಿದ್ರು ಅವ್ರ ತಾಯಿ. ಅವನು ಬಯಸಿದ್ದು ಬಾಯಿ ಬಿಟ್ಟು ಕೇಳೋ ಮೊದಲೇ ಅವನ ಕಣ್ಮುಂದೆ ಇರ್ತಾ ಇತ್ತು. ದುಡ್ಡಿನ ದುರಹಂಕಾರದಿಂದ ಮೆರೀತಾ ಇದ್ದ ಸಿದ್ಧಾರ್ಥ್ ಚಕ್ರವರ್ತಿ ತುಂಬಾ ಕೋಪಿಷ್ಠನಾಗಿದ್ದ. ಮನೆ ತುಂಬೆಲ್ಲ ಆಳು ಕಾಳು ಇದ್ರು. ಹುಡುಗಿರಂದರೆ ಇವನಿಗೆ ದುಡ್ಡು ಬಿಸಾಕಿದ್ರೆ ಬರೋ ಮೋಜಿನ ವಸ್ತುಗಳಾಗಿದ್ರು. ಇವನು ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜ್ ಒಂದರಲ್ಲಿ ಎರಡನೇ ವರ್ಷದ ಎಂ ಬಿ ಎ ವ್ಯಾಸಂಗ ಮಾಡ್ತಾ ಇದ್ದ. ಅಂದು ಕೂಡ ಎಂದಿನಂತೆ ಕಾಲೇಜ್ಗೆ ಬಂದ ಸಿದ್ಧಾರ್ಥ್ ಕ್ಲಾಸ್ ರೂಮಿಗೆ ಹೋಗದೆ ಅವನ ಫ್ರೆಂಡ್ಸ್ಗಳ ಜೊತೆ ಸೇರಿಕೊಂಡು ಕಾಂಪೌಂಡ್ ಹತ್ರ ಕೂತ್ಕೊಂಡು ಹೋಗೋ ಬರೋ ಹುಡುಗಿರ್ನೆಲ್ಲ ರೇಗಿಸ್ಕೊಂಡು ಕೂತಿದ್ದ. ಅವತ್ತು ಫ್ರೆಷರ್ಸ್ ಡೇ ಆಗಿರೋದ್ರಿಂದ ಇವರಿಗೆಲ್ಲ ಇನ್ನೂ ಹಬ್ಬದಂತಾಗಿತ್ತು. ಹೊಸದಾಗಿ ಬರೋ ಮುಖಗಳನ್ನೆಲ್ಲ ಮತ್ತಷ್ಟು ರೇಗಿಸ್ತಾ ಟೈಮ್ ಪಾಸ್ ಮಾಡ್ತಾ ಕೂತಿದ್ರು. ಸಿದ್ಧಾರ್ಥ್ ತನ್ನ ಕಾರಿನ ಡೋರ್ ಓಪನ್ ಮಾಡಿಕೊಂಡು ಸಿಗರೇಟ್ ಸೇದ್ಕೊಂಡು ಕೂತಿದ್ದ. ಅವನ ಕಣ್ಣು ಆಕಸ್ಮಿಕವಾಗಿ ತಿರುಗಿದ್ದು ಕಾಲೇಜ್ ಕಾಂಪೌಂಡ್ ಒಳಗಡೆ ಬರ್ತಾ ಇದ್ದ ಅಪ್ಸರೆ ಅಂತ ಹುಡುಗಿಯ ಕಡೆಗೆ. ಅವಳೇ ಅಪೇಕ್ಷಾ ಪುರೋಹಿತ್. ಚಂದಿರನಂತೆ ಹೊಳೆಯುವ ಕಾಂತಿಯುತವಾದ ಮುಖ, ನಕ್ಷತ್ರದಂತೆ ಪಟಪಟನೆ ಬಡಿಯುತ್ತಾ ಹೊಳೆಯುತ್ತಿದ್ದ ಅವಳ ಕಣ್ಣುಗಳು, ಸಂಪಿಗೆಯಂತಹ ಮೂಗು, ಉದ್ದನೆಯ ಜಡೆ, ಜಡೆಯ ತುಂಬ ಮಲ್ಲಿಗೆ ಹೂ. ಹೆಚ್ಚು ಮೇಕಪ್ ಇಲ್ಲದೇ ಇದ್ದರೂ ಸಾಧಾರಣ ಲಂಗ ದಾವಣಿ ತೊಟ್ಟಿದ್ರೂ ಕೂಡ ಸ್ವರ್ಗದಿಂದ ಬಂದ ಅಪ್ಸರೆಯಂತೆ ಕಾಣ್ತಾ ಇದ್ಲು. ಈಗಿನ ಕಾಲದಲ್ಲೂ ಕೂಡ ಹುಡುಗಿಯರು ಈ ಥರ ಇರ್ತಾರ ಅಂತ ಒಂದು ಕ್ಷಣ ಸಿದ್ಧಾರ್ಥ್ಗೆ ಆಶ್ಚರ್ಯ ಆಯಿತು. ಮೈಮರೆತು ಅವಳನ್ನೇ ನೋಡ್ತಾ ಕುಳಿತಿದ್ದ ಸಿದ್ಧಾರ್ಥ್ಗೆ ಎಚ್ಚರ ಆಗಿದ್ದು ಅವನು ಸೇದ್ತಾ ಇದ್ದ ಸಿಗರೇಟ್ ಮುಗಿದು ಅವನ ಕೈ ಸುಟ್ಟಾಗ್ಲೇ. ಛೇ, ಇದೇನಾಗಿದೆ ನನಗೆ, ನಾನು ಯಾಕೆ ಈ ಹುಡುಗಿನ ಈ ಥರ ನೋಡ್ತಾ ಇದ್ದೀನಿ ಅಂತ ಅವನಿಗೆ ತಿಳಿದಾಗಿತ್ತು. ಹಾಗೆ ಮೈಮರೆತು ಅವಳನ್ನೇ ನೋಡ್ತಾ ಕುಳಿತಿದ್ದ ಸಿದ್ಧಾರ್ಥ್ ಅವನ ಫ್ರೆಂಡ್ಸ್ ಎಲ್ಲ ಸೇರಿ ಅಪೇಕ್ಷಾಳನ್ನು, ಯಾರೋ ಇವಳು, ಹಳ್ಳಿ ಗಮಾರ್, ಈಗಿನ ಕಾಲದ ಗೌರಮ್ಮ ಹೇಗೆ ಬಂದಿದ್ದಾಳೆ ನೋಡು ಕಾಲೇಜ್ಗೆ, ಇಂಥ ಕಾಲೇಜ್ಗೆ ಹೇಗೆ ಬರಬೇಕು ಅಂತ ಗೊತ್ತಾಗೋದಿಲ್ವ ನಿನಗೆ ಅಂತ ಅವಳನ್ನು ನೋಡಿ ನಕ್ಕರು. ಸಿದ್ಧಾರ್ಥ್ ಫ್ರೆಂಡ್ ಗ್ರೂಪ್ನಲ್ಲಿ ಇಬ್ಬರು ಹುಡುಗಿಯರು ಕೂಡ ಇದ್ದರು. ಅದರಲ್ಲಿ ಒಬ್ಬಳು ಬಂದು ಅಪೇಕ್ಷಾಳ ಜಡೆಯನ್ನು ಹಿಡಿದು ಎಳೆದ್ಲು. ಅವಳು ಜಡೆಯನ್ನು ಎಳೆದ ತಕ್ಷಣ ನೋವಿನಿಂದ ಅಪೇಕ್ಷಾ ಅಮ್ಮ ಅಂತ ಕೂಗಿದ್ಲು. ಇದನ್ನೆಲ್ಲ ಕಾರಲ್ಲಿ ಕುತ್ಕೊಂಡು ಸ್ಮೋಕ್ ಮಾಡಿಕೊಂಡು ನೋಡ್ತಾ ಇದ್ದ ಸಿದ್ಧಾರ್ಥ್ಗೆ ಅವಳು ಅಮ್ಮ ಎಂದು ಕೂಗಿದ ತಕ್ಷಣ ಅವನಿಗೆ ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ಸೀದಾ ಎದ್ದು ಬಂದವನೇ ಜಡೆ ಎಳಿತಾ ಇದ್ದ ಅವನ ಫ್ರೆಂಡ್ ಟೀನಾ ಕಪಾಳಕ್ಕೆ ಪಟಾರಂತ ಬಾರಿಸಿದ್ದ.
ಅವನ ಈ ರೀತಿ ವರ್ತನೆ ಕಂಡು ಅವನ ಫ್ರೆಂಡ್ಸ್ ಎಲ್ಲ ಏನಾಗಿದೆ ಇವನಿಗೆ, ಯಾಕೆ ಹಿಂಗೆ ಮಾಡ್ತಾ ಇದ್ದಾನೆ ಅಂತ ಅವನನ್ನೇ ನೋಡ್ತಾ ಇದ್ರು. ತಲೆ ಕೂಡ ಎತ್ತದೆ ತಲೆ ಬಗ್ಗಿಸ್ಕೊಂಡು ನಿಂತಿದ್ದ ಅಪೇಕ್ಷಾ ಅವನು ಹೊಡೆದ ಸದ್ದಿಗೆ ಭಯದಿಂದ ಕಣ್ಣು ಮುಚ್ಚಿದ್ಲು. ತಲೆ ತಗ್ಗಿಸಿ ಹಾಗೆ ನಿಂತ್ಕೊಂಡವಳನ್ನು ಕಂಡ ಸಿದ್ಧಾರ್ಥ್, ನಿನ್ನ ಹೆಸರೇನು ಅಂತ ಕೇಳ್ದ. ತಲೆ ಕೂಡ ಎತ್ತದ ಅಪೇಕ್ಷಾ ಅಪೇಕ್ಷಾ ಪುರೋಹಿತ್ ಅಂತ ನಿಧಾನವಾಗಿ ಹೇಳಿದ್ಲು. ಸರಿ, ನಿನ್ನ ಕ್ಲಾಸ್ ರೂಮಿಗೆ ಹೋಗು ಅಂತ ಹೇಳಿ ಅವಳನ್ನೇ ನೋಡುತ್ತಾ ನಿಂತ್ಕೊಂಡ ಸಿದ್ಧಾರ್ಥ್. ಏನೊಂದು ಮಾತನಾಡದೆ ಅವಳು ತಲೆ ಕೂಡ ಎತ್ತದೆ ಸೀದಾ ಕಾಲೇಜ್ ಒಳಗಡೆ ಹೋದ್ಲು. ಅವನ ಫ್ರೆಂಡ್ಸ್ ಎಲ್ಲ, ಲೋ ಸಿದ್ದು, ಏನಾಗಿದೆ ನಿನಗೆ, ಯಾಕೆ ಹೀಗೆ ನಮ್ಮ ಫ್ರೆಂಡ್ಗೆ ಹೊಡೆದೆ, ನೋಡು ಅವಳ ಮುಖದ ಮೇಲೆ ನೀನು ಹೊಡೆದಿದ್ದ ಬೆರಳಚ್ಚು ಹೆಂಗೆ ಮೂಡಿದೆ ಅಂತ, ಅವಳು ಯಾವಳನ್ನೋ ರೇಗ್ಸಿದ್ರೆ ನೀನು ಯಾಕೋ ಇವಳಿಗೆ ಹಿಂಗೆ ಹೊಡೆದೆ ಅಂತ ಕೇಳಿದ್ರು. ಅವ್ರು ಕೇಳಿದ ಈ ಪ್ರಶ್ನೆಗೆ ಸಿದ್ಧಾರ್ಥ್ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗದೆ ಚಡಪಡಿಸ್ತಾ, ಲೋ ಅವಳು ನೋಡೋಕೆ ತುಂಬ ಮುಗ್ಧೆ ಥರ ಕಾಣಿಸ್ತಾಳೆ, ಪಾಪ ಇಂಥ ಹುಡುಗಿರಿಗೆ ಇದೆಲ್ಲ ಹೊಸ್ದಾಗಿರುತ್ತೆ, ಪಾಪ ಇಂಥ ಹುಡುಗಿರನ್ನ ಗೋಳಿಕೋಬಾರ್ದು ಅಂತ ಅಷ್ಟೆ ಅಂತ ಹೇಳಿ ಸುಮ್ಮನೆ ಆದ. ಆದರೂ ಕೂಡ ಅವನ ಫ್ರೆಂಡ್ಸ್ ಎಲ್ಲ, ನಂಗೆ ಯಾಕೋ ಡೌಟು ಮಗ, ನೋಡಿದ ತಕ್ಷಣ ಏನಾದರೂ ಪ್ರೀತಿಲಿ ಬಿದ್ಯಾ ಹೆಂಗೆ ಅಂತ ರೇಗಿಸಿದ್ರು. ಲೋ ಸುಮ್ಮನೆ ಇರೋ, ಈ ಸಿದ್ಧಾರ್ಥ್ ಚಕ್ರವರ್ತಿ ಪ್ರೀತಿಲಿ ಬೀಳೋ ಮಾತೇ ಇಲ್ಲ, ಸುಮ್ಮನೆ ಏನೇನೋ ಅನ್ಕೋಬೇಡಿ, ಬನ್ನಿ ಕ್ಲಾಸ್ ರೂಮಿಗೆ ಹೋಗೋಣ ಅಂತ ಹೇಳ್ದ. ಆಗಲೇ ಅವನ ಕೈಯಿಂದ ಒದೆ ತಿಂದು ನಿಂತಿದ್ದ ಟೀನಾ ಸಿದ್ಧಾರ್ಥ್ ಹತ್ರ ಬಂದು, ಯಾವಳಿಗೋಸ್ಕರನೋ ನನ್ನ ಮೇಲೆ ಕೈ ಮಾಡಿದೆ ಅಲ್ವಾ ಅಂತ ಮುಖ ತಿರುಗಿಸಿದ್ಲು. ಹೇ ಸಾರಿ ಟೀನಾ, ನಾನು ಬೇಕು ಅಂತ ಹೊಡಿಲಿಲ್ಲ, ಹಾಗೆ ಅಕಸ್ಮಾತ್ತಾಗಿ ಹೊಡೆದೆ ಅಷ್ಟೇ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದವನ ಮಾತನ್ನು ಕೂಡ ಪೂರ್ತಿ ಕೇಳೋಕ್ಕಿಂತ ಮೊದಲೇ ಟೀನಾ ಅಲ್ಲಿಂದ ಹೋಗಿ ಆಗಿತ್ತು. ನಾನು ಯಾಕೆ ಹೇಗೆ ಮಾಡಿದೆ ಅಂತ ಯೋಚನೆ ಮಾಡ್ತಾ ಇದ್ದ ಸಿದ್ಧಾರ್ಥ್ಗೆ ಅವನು ಯಾಕೆ ಹಾಗೆ ಮಾಡಿದೆ ಅಂತ ಅವನಿಗೂ ಕೂಡ ಅರ್ಥ ಆಗಲಿಲ್ಲ. ಏನಾಗಿದೆ ನನಗೆ ಅಂತ ತಲೆ ಕೆಡುಕೊಂಡು ಒಳಗಡೆ ಹೋಗೋಕ್ಕೆ ಹೋದ ಸಿದ್ಧಾರ್ಥ್. ಅವನು ಕ್ಲಾಸ್ ರೂಮ್ಗೆ ಹೋಗೋಕೆ ಹೋಗುವಾಗ ಪಕ್ಕದ ಕ್ಲಾಸ್ ರೂಮ್ ಮೇಲೆ ಅವನ ಕಣ್ಣು ಹೋಯಿತು. ಅಲ್ಲಿ ಮುದ್ದಾದ ಹುಡುಗಿ ಕುತ್ಕೊಂಡಿದ್ಲು, ಅವಳೇ ಅಪೇಕ್ಷಾ. ಬೇಡ ಅಂದರೂ ಕೂಡ ಅವನ ಕಣ್ಣು ಅವಳನ್ನೇ ತಿರುಗಿ ನೋಡ್ತಾ ಇತ್ತು. ಅವಳು ಮಾತ್ರ ಲೆಕ್ಚರ್ ಮಾಡ್ತಾ ಇದ್ದ ಪಾಠಕ್ಕೆ ಕಣ್ಣನ್ನು ಪಟಪಟನೆ ಬಡಿಯುತ್ತಾ ಗಮನ ಇಟ್ಟು ಕೇಳ್ತಾ ಇದ್ಲು. ಅಲ್ಲಿಂದ ನಗುತ್ತಾ ತನ್ನ ಕ್ಲಾಸ್ ರೂಮ್ಗೆ ಹೋದ ಸಿದ್ಧಾರ್ಥ್.